ಬಾಲಣ್ಣನವರ ವಿಷಯವಾಗಿ ಏನಾದರೂ ಹೇಳಬೇಕು ಅಂದ್ರೆ ನನಗೆ ಹೃದಯ ಅರಳುತ್ತೆ, ಬಹಳ ಹೆಮ್ಮೆ ಅನಿಸುತ್ತೆ. ಕಲೆಗೆ ಮುಪ್ಪಿಲ್ಲ ಅಂದಮೇಲೆ ಕಲಾವಿದನಿಗೂ ಮುಪ್ಪಿಲ್ಲ ಅನ್ನುವಂಥದ್ದು ಅತಿಶಯೋಕ್ತಿಯಲ್ಲ ಅಂತ ನನಗನ್ಸುತ್ತೆ. ಅದಕ್ಕೆ ಸಾಕ್ಷಿ ನಮ್ಮ ಬಾಲಣ್ಣನವರು. ಬಾಲಣ್ಣನವರು ಮತ್ತು ನನ್ನ ಪರಿಚಯ ಸಾಧಾರಣ 50 ವರ್ಷಗಳ ಮೇಲೆ ಆಗಿದೆ. ಅವರು ನನ್ನ ಗುರುಗಳು ಹೌದು, ನನಗೆ ಅಕ್ಷರಾಭ್ಯಾಸ ಮಾಡಿಸಿದವರು. ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಸಣ್ಣದಾಗಿ ಹೇಳೋದಕ್ಕಾಗೋದಿಲ್ಲ, ಬಹಳ ದೊಡ್ಡದಾಗಿ ಹೇಳಬೇಕಾಗತ್ತೆ. ಒಂದು ರಾಮಾಯಣದಷ್ಟೇ ಆಗಬಹುದು. ಯಾಕೆಂದ್ರೆ ಒಬ್ಬ ಕಲಾವಿದನಿಗಿರಬೇಕಾದಂಥ ಗುಣ ಕಲೆ ಮೇಲೆ ಅವರಿಗಿರ್ತಕ್ಕಂಥ ಒಂದು ಶ್ರದ್ಧೆ ಎಂಥದ್ದು ಅನ್ನೋದನ್ನ ಬಾಲಣ್ಣವನ್ನ ನೋಡಿ ಕಲಿಬಹುದು ನಾವು. ಬಾಲಣ್ಣನವರು ಸುಮಾರು 50-52 ವರ್ಷಗಳಿಂದ ನಾನು ಅವ್ರನ್ನ ನೋಡಿರೋದು. ನನಗೆ ಅಕ್ಷರಾಭ್ಯಾಸ ಮಾಡಿಸಿದವರು. ಆವತ್ತಿನಿಂದ ಇವತ್ತಿನವರೆಗೂ ಅವರ ಶ್ರದ್ಧೆ ಕಮ್ಮಿ ಆಗಿಲ್ಲ ಅನ್ನೋದಕ್ಕೆ ಸಾಕ್ಷಿ ಯಾವುದೇ ಪಾತ್ರವಾದರೂ ಅದನ್ನ ಆ ಪಾತ್ರದೊಳಗೆ ಪ್ರವೇಶ ಮಾಡಿ ತಲ್ಲೀನತೆ ಅಂತ ಹೇಳ್ತಾರಲ್ಲ, ಅದು ಅವರ ಹೆಸರಿಗೆ ಸಾರ್ಥಕವಾದದ್ದು ಅಂತ ನನಗನ್ಸುತ್ತೆ. ಅವರಿಗೆ ಎಂಥ ಒಂದು ಶ್ರದ್ಧೆ ಇತ್ತು ಅಂತ ಅನ್ನೋದಕ್ಕೆ ಸುಮಾರು ನಮ್ಮ ಗುಬ್ಬಿ ವೀರಣ್ಣವರ ಆಶ್ರಯದಲ್ಲಿ ನಾನು, ನಮ್ಮ ತಂದೆ, ಬಾಲಣ್ಣನವರು, ನನ್ನ ತಮ್ಮ, ನನ್ನ ತಂಗಿ, ನಾವೆಲ್ಲ ಅಲ್ಲಿದ್ದವರು. ಆವಾಗ ಅಕ್ಕ ಮಹಾದೇವಿ ಅನ್ನುವಂಥ ಒಂದು ನಾಟಕದಲ್ಲಿ ಒಂದು ಮುದುಕಿ ಪಾತ್ರ ಮಾಡ್ತಾ ಇದ್ರು. ಮುದುಕಿ ಪಾತ್ರ ಅಂತ ಹೇಳಿದ್ರೆ ಅವರು ಅಭಿನಯ ಮಾಡುವಾಗ ಸುಮಾರು 1-1.5 ಗಂಟೆ, 2 ಗಂಟೆ ಸಮಯ ಬೇಕಾಗ್ತಿತ್ತು ಆ ಮೇಕಪ್ ಅನ್ನ ಮಾಡ್ಕೊಂಡು ಬರ್ಬೇಕಾದ್ರೆ. ಅವರು ಅದನ್ನ ಮಾಡಿಕೊಂಡು ರಂಗಭೂಮಿ ಮೇಲೆ ಬಂದ್ರೆ ಈ ಯಾರು ಅವನ್ನ ಗುರ್ತು ಹಿಡಿಯಕ್ಕಾಗ್ತಾ ಇರ್ಲಿಲ್ಲ. ಬಾಲಣ್ಣ ಅಂತ ಹೇಳೋದಕ್ಕೆ ಸಾಧ್ಯವೇ ಆಗ್ತಾ ಇರ್ಲಿಲ್ಲ. ಅಷ್ಟು ಮೈ ಮರೆತು ಅಭಿನಯ ಮಾಡೋರು. ಅದನ್ನ ಇವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಒಳಗಡೆ ನೆರೆದಿರ್ತಕ್ಕಂಥ ಪ್ರೇಕ್ಷಕ ವೃಂದ ಅವರ ಅಭಿನಯಕ್ಕೆ ಮನಸೋತು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಂತಹ ದೃಶ್ಯವನ್ನ ನಾನು ನೋಡಿದ್ದೀನಿ. ಇವತ್ತಿನ ದಿವಸ ಅವರಿಗೆ ಸಂಬಂಧಪಟ್ಟಂತಹ ಒಂದು ಸಾಕ್ಷಿ ಚಿತ್ರವನ್ನ ಪ್ರಪಂಚದಲ್ಲೇ ಪ್ರಪ್ರಥಮವಾಗಿ ಅವರ ಮಗ ತಂದೆಯನ್ನ ಇಟ್ಟು ತಂದೆ ಜೀವನ ಚರಿತ್ರೆಯನ್ನ ನಿರ್ದೇಶಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಪಡತಕ್ಕಂತಹ ವಿಷಯ. ನಾನು ಒಂದೇ ಒಂದು ಹೇಳೋದು, ಈ ಕಲಾವಿದನಿಗೆ ಮುಪ್ಪಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಸಾಕ್ಷಿ ವೀರಣ್ಣವರು ಬದುಕಿದ್ದಂತಹ ಕಾಲದಲ್ಲಿ ನನಗೊಂದು ಮಾತು ಹೇಳಿದ್ರು. ಅವರು ದೇಹ ಬಿಡೋದಕ್ಕಿನ್ನೊಂದು 15 ದಿವಸ ಇದಂತನ್ನುವಂತಹ ಸಂದರ್ಭದಲ್ಲಿ ನಾನು ಅವ್ರನ್ನ ನೋಡೋದಕ್ಕೋಸ್ಕರ ಹೋಗಿದ್ದೆ. ಆಗ ಅವ್ರು ಹೇಳಿದ್ರು, ರಾಜ್ಕುಮಾರ, ಎಲ್ಲರೂ ನಿನ್ ಜೊತೆಲಿ ಪಾತ್ರ ಮಾಡಿದ್ದಾರೆ, ಎಲ್ರಿಗೂ ಅದೃಷ್ಟ ಇದೆ, ನನಗೂ ಯಾವುದಾದ್ರೂ ಒಂದು ನಿಮ್ಮ ಅಪ್ಪಂದು ನಿಮ್ಮ ತಾತಂದು ಒಂದು ಪಾತ್ರ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅದೊಂದು ಪಾತ್ರ ಮಾಡಿಬಿಟ್ಟು ನಾನು ಜೀವ ಬಿಟ್ಬಿಟ್ರೆ ನನ್ನ ಜನ್ಮ ಸಾರ್ಥಕ ಕಣೆ ಅಂತ ಹೇಳಿದ್ರು. ಆವಾಗ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಸ್ವಾಮಿ, ಜನ್ಮ ಸಾರ್ಥಕ ನಿಮಗಲ್ಲ, ನಮಗೆ. ನಿಮ್ಮ ಅನ್ನ ತಿಂದು ಬೆಳೆದಿರೋರು ನಾವು. ಅಂಥದ್ರಲ್ಲಿ ಆದಷ್ಟು ಬೇಗ ಭಗವಂತ ನಿಮಗೆ ಗುಣ ಮಾಡಲಿ, ನಿಮ್ಮ ಜೊತೆಲಿ ಅಭಿನಯ ಮಾಡ್ತಕ್ಕಂಥ ಒಂದು ಸುಯೋಗವನ್ನ ಕರುಣಿಸಲಿ ಭಗವಂತ ನಮಗೆ ಅಂತ ಕೇಳ್ಕೊಂಡೆ. ಹಾಗೆ ಬಾಲಣ್ಣ ಈ ಇಳಿ ವಯಸ್ಸಿನಲ್ಲೂ ಕೂಡ ಪಾತ್ರದ ಬಗ್ಗೆ, ಒಂದು ಪಾತ್ರವನ್ನು ಕೊಟ್ಟರೆ ಎಷ್ಟರ ಮಟ್ಟಿಗೆ ಅದರಲ್ಲಿ ತಲ್ಲೀನರಾಗ್ತಾರೆ, ಎಷ್ಟು ಚೆನ್ನಾಗಿ ಅಭಿನಯ ಮಾಡಿ ತೋರಿಸ್ತಾರೆ ಅನ್ನತಕ್ಕಂಥದ್ದನ್ನ ನಾವುಗಳು ಅನ್ನೋದಕ್ಕಿಂತಲೂ ವೈಯಕ್ತಿಕವಾಗಿ ನಾನು ಅವರಿಂದ ಕಲಿಬೇಕಂತಹದ್ದು ಬೇಕಾದಷ್ಟಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಆಸೆ ಆಗುತ್ತೆ. ತಾವೆಲ್ಲ ಬಂಗಾರದ ಮನುಷ್ಯ ನೋಡಿರಬಹುದಲ್ಲ, ಅದರಲ್ಲಿ ಒಬ್ಬ ಗೌಡನ ಪಾತ್ರ ಮಾಡಿದಾರಲ್ಲ ಬಾಲಣ್ಣವರು, ಎಷ್ಟು ಅಮೋಘವಾಗಿದೆ. ಒಬ್ಬ ಖಳನಾಯಕನ ಪಾತ್ರ ಮಾಡತಕ್ಕಂಥವನು ಗಂಭೀರವಾದ ಪಾತ್ರವನ್ನು ಎಷ್ಟು ಚೆನ್ನಾಗಿ, ಎಷ್ಟು ಗಂಭೀರವಾಗಿ ಅಭಿನಯಿಸಿದ್ದಾರೆ. ಹಾಗೂ ಹಾಸ್ಯ ಪಾತ್ರ ಮಾಡತಕ್ಕಂಥವರು ಗಂಭೀರವಾದ ಪಾತ್ರವನ್ನ ಎಷ್ಟು ಚೆನ್ನಾಗಿ ಅಭಿನಯ ಮಾಡ್ತಾರೆ ಅನ್ನತಕ್ಕಂಥದ್ದನ್ನ ಬಂಗಾರದ ಮನುಷ್ಯನಲ್ಲಿ ನಾವು ನೋಡಿ ತಿಳ್ಕೋಬಹುದು. ಸಾಧಾರಣ ಅವರು ನಾನು ಚಿತ್ರೀಕರಣ ಸಂದರ್ಭದಲ್ಲಿ ಒಬ್ರಿಗೊಬ್ರು ಸೇರೋದುಂಟು. ನಾವಿಬ್ರು ಸೇರಿದಾಗ ಬಹಳ ತಮಾಷೆಗಳು ಮಾಡ್ತಿರ್ತೀವಿ. ನಾವು ಗುರು ಶಿಷ್ಯರು ಅನ್ನತಕ್ಕಂಥ ಭಾವನೆನೇ ಹೊರಟೋಗ್ಬಿಟ್ಟು ಸ್ನೇಹಿತರ ತರ ವರ್ತಿಸ್ತೀವಿ. ಅವ್ರಿಗೆ ಸ್ವಲ್ಪ ಸಿಗರೇಟ್ ಸೇದೋ ಚಟ. ಒಂದ್ 16 ಜನ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಜೋಬ್ನಲ್ಲಿ ಕೈ ಹಾಕ್ಬಿಟ್ಟು ಸಿಗರೇಟ್ ಪ್ಯಾಕ್ ಎತ್ಕೊಂಡ್ರೆ ಸರಿ, ಏನ್ ನನ್ನ ಪ್ರಾಣ ತೆಗಿತೀಯ, ಸುಮ್ಮನೆ ಇರಬಾರ್ದೇನಪ್ಪ ನೀನು ಅಂತಿರ್ತಾರೆ. ಹೀಗೆ ಈ ತರ ನಾವು ತಮಾಷೆಗಳಲ್ಲಿ ಕಾಲ ಕಳೆದುಂಟು. ಅವರ ವಿಷಯಗಳ ಬಗ್ಗೆ ಹೇಳಬೇಕು ಅಂದ್ರೆ ಒಂದಲ್ಲ ಎರಡಲ್ಲ, ಯಾವುದೇ ಪಾತ್ರವಾಗಿರ್ಲಿ. ವೀರ್ ಕೇಸರಿ ಅನ್ನುವಂಥ ಚಿತ್ರವನ್ನ ನೀವು ನೋಡಿರಬಹುದಲ್ಲ, ಹಾಸ್ಯ ಪಾತ್ರ ಅದ್ರಲ್ಲಿ ಮಾಡಿರೋದು, ಒಬ್ಬ ಸೋಲ್ಜರ್ ಪಾತ್ರ ಎಷ್ಟು ಚೆನ್ನಾಗಿದೆ ಅಂದ್ರೆ ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗ್ಬಿಡ್ಬೇಕು. ಅದೇ ತೆಲುಗಿನಲ್ಲೂ ಕೂಡ ಆ ಚಿತ್ರವನ್ನು ಮಾಡ್ತಾ ಇದ್ರು. ಆವಾಗ ತೆಲುಗು ಕಲಾವಿದರುಗಳು ಕೂಡ ಅದನ್ನ ನೋಡಿ, ಏನಪ್ಪ ಈ ಮಟ್ಟದ ಅಭಿನಯ ನಮ್ಮ ಕೈನಲ್ಲಿ ಸಾಧ್ಯವಾ ಅಂತ ಹೇಳ್ತಾ ಇದ್ರು. ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಒಂದೇ ಎರಡೇ, ಅದು ಪದಗಳಲ್ಲಿ ಹೇಳೋದಕ್ಕಾಗೋದಿಲ್ಲ, ಶಬ್ದಗಳಲ್ಲಿ ಹೇಳೋದಕ್ಕಾಗೋದಿಲ್ಲ, ಸಾಕಾಗೋದಿಲ್ಲ. ಅಂಥ ಒಂದು ಮಹತ್ತು ನಮ್ಮ ಬಾಲಣ್ಣಲ್ಲಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಇದನ್ನ ನಾನು ಸ್ವಲ್ಪ ಹೆಮ್ಮೆಯಿಂದಲೂ ಹೇಳ್ತೀನಿ, ಅಹಂಕಾರದಿಂದಲೂ ಹೇಳ್ತೀನಿ. ಯಾಕೆಂದ್ರೆ ನಾವು ಬಹು ವರ್ಷಗಳಿಂದ ಬಹುಕಾಲದಿಂದ ನಾಟಕ ರಂಗದಲ್ಲಿ ಇದ್ದುಕೊಂಡು ಅವರ ವ್ಯಕ್ತಿತ್ವನ ನೋಡಿರುವಂಥವರಾದ್ರಿಂದ ಹೇಳ್ಕೊಳ್ಳೋದಕ್ಕೆ ಬಹಳ ಆನಂದ ಆಗುತ್ತೆ.
ಕಲಾವಿದರಿಗೆ ಮುಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಈ ಇಳಿ ವಯಸ್ಸಿನಲ್ಲೂ ಕೂಡ ಅವರ ಪಾತ್ರಗಳ ಬಗ್ಗೆ ಎಷ್ಟು ಎಚ್ಚರಿಕೆ ವಹಿಸ್ತಾರೆ, ಆ ಪಾತ್ರಗಳು ಎಷ್ಟು ಚೆನ್ನಾಗಿ ಜೀವ ತುಂಬ್ತಾರೆ, ಪಕ್ಕದಲ್ಲಿರುವಂಥ ನಮ್ಮನ್ನು ಕೇಳ್ತಾರವರು. ಅವ್ರು ನನ್ನ ಪ್ರೀತಿಗೆ ಮುದ್ರಾಜು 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 ಮುದ್ರಾಜಣ್ಣ ಏನಾದ್ರೂ ಹೇಳಪ್ಪ, ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ ಈ ಜಾಗದಲ್ಲಿ ಅಂತ ಹೇಳಿ. ಏನು ಸ್ವಾಮಿ ನೀವು ಹೇಳ್ಕೊಡೋರು ನಮ್ಗೆ, ನೀವು, ನಾವು ನಿಮ್ಗೆ ಹೇಳುವಂಥದ್ದೇನಿದೆ? ಇಲ್ಲಮ್ಮ ನೀನು ಹೇಳಮ್ಮ ಅದೆಲ್ಲ ಬೇಡ. ಹೀಗೆ ನಾವು ಒಟ್ಟೊಟ್ಟಿಗೆ ಈ ಥರ ಅವ್ರ ಮನಸ್ಸಿನಲ್ಲಿ ಯಾವ ವಿಧವಾದ ಅವರೇ ನನಗೆ ಹೇಳೋದು ಇವರೇ ನನಗೆ ಹೇಳೋದು ಅನ್ನತಕ್ಕಂಥ ಭಾವನೆಯೇ ಇಲ್ಲ. ಇನ್ನೂ ಹೊಸದಾಗಿ ಏನಾದ್ರೂ ಮಾಡೋದಕ್ಕೆ ಸಾಧ್ಯವಿದೆಯೇ ಅನ್ನತಕ್ಕಂಥ ಒಂದು ಪ್ರಯತ್ನವೇ ಅವರಲ್ಲಿದೆಯೇ ಹೊರತು ಇದಿಷ್ಟೇ, ಇದ್ರ ಮೇಲೆ ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಅವ್ರು ಯಾವತ್ತೂ ಹೇಳ್ದವರಲ್ಲ. ನಾನು ಅವರ ಆತ್ಮೀಯನಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಅವರಿಗೆ ಹೆಚ್ಚಿನ ಆರೋಗ್ಯ, ಆಯುಸ್ಸು, ಎಲ್ಲದಕ್ಕಿಂತ ಹೆಚ್ಚಾಗಿ ಶಾಂತಿ, ನೆಮ್ಮದಿ ಭಗವಂತ ಅವರು ಕೊಡಬೇಕು. ಇದೇ ನನ್ನ ಪ್ರಾರ್ಥನೆ. ಅವರಿನ್ನೂ ಬಹು ವರ್ಷಗಳ ಕಾಲ ಬದುಕಿರಬೇಕು. ನಮ್ಮನ್ನ ಅವ್ರು ನೋಡೋದಕ್ಕಿಂತಲೂ ನಾವವರನ್ನ ನೋಡಿ ಸಂತೋಷ ಪಡುವಂಥ ಸುಯೋಗವನ್ನ ಭಗವಂತ ಯಾವಾಗಲೂ ನಮಗೆ ಕರುಣಿಸಲಿ ಅಂತ ನನ್ನ ಆಸೆ.